ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಐದನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಗದ್ಯಪಾಠ ಹದಿನಾರು ಬಕಾಸುರನ ವಧೆ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ. ಅರಗು ಕರಗುವ ಒಂದು ಬಗೆಯ ದ್ರವ್ಯ. ಅಗ್ರಹಾರ ಬ್ರಾಹ್ಮಣರು ವಾಸಿಸುವ ಕೇರಿ. ಒಪ್ಪಂದ ಕರಾರು. ಕಾರು ವಾಂತಿ ಮಾಡು. ಕುನ್ನಿ ನಾಯಿ ಮರಿ. ಕೊಂಡಾಡು ಹೊಗಳು. ನಸುಕು ಬೆಳಗಿನ ಜಾವ. ನೆತ್ತಿಗೇರು ಹೆಚ್ಚಾಗು. ಬಂಡಿ ಗಾಡಿ ಚಕ್ಕಡಿ. ಭಕ್ಷ್ಯ ಸಿಹಿ ತಿಂಡಿ. ಭೋಜನ ಊಟ. ಮೃಷ್ಟಾನ್ನ ರಸಕವಳ. ಮಿಕ್ಕು ಮೀರು ಉಳಿದ. ಮುಷ್ಟಿ ಮುಚ್ಚಿದ ಕೈ. ವಧೆ ಸಂಹರಿಸು ಕೊಲ್ಲು. ವೀರಗಚ್ಚೆ ವೀರರು ಹಾಕುವ ಕಚ್ಚೆ. ಸರದಿ ಪಾಳಿ ಅನುಕ್ರಮ. ಹಂಗಿಸು ಮೂದಲಿಸು ಹೀಯಾಳಿಸು. ಹಿಂಡು ಪೀಡಿಸು ತೊಂದರೆ ಕೊಡು. ಹೋರಿ ಎತ್ತು ಗೂಳಿ ವೃಷಭ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಪಾಂಡವರು ಅರಗಿನ ಅರಮನೆಯಿಂದ ಪಾರಾಗಿ ಯಾವ ಊರಿಗೆ ಬಂದರು? ಉತ್ತರ, ಪಾಂಡವರು ಅರಗಿನ ಅರಮನೆಯಿಂದ ಪಾರಾಗಿ ಏಕಚಕ್ರ ಊರಿಗೆ ಬಂದರು. ಎರಡನೇ ಪ್ರಶ್ನೆ, ಪಾಂಡವರ ತಾಯಿಯ ಹೆಸರೇನು? ಉತ್ತರ, ಪಾಂಡವರ ತಾಯಿಯ ಹೆಸರು ಕುಂತಿ. ಮೂರನೇ ಪ್ರಶ್ನೆ, ಕುಂತಿ ಬ್ರಾಹ್ಮಣನ ಮನೆಗೆ ಏಕೆ ಹೋದಳು? ಉತ್ತರ, ಒಂದು ದಿನ ಆ ಬ್ರಾಹ್ಮಣರ ಮನೆಯಿಂದ ಜೋರಾಗಿ ಅಳುವ ಧ್ವನಿ ಕೇಳಿಸಿತು. ಅದು ಏನೆಂದು ವಿಚಾರಿಸಲು ಬ್ರಾಹ್ಮಣನ ಮನೆಗೆ ಕುಂತಿ ಹೋದಳು. ನಾಲ್ಕನೇ ಪ್ರಶ್ನೆ, ಕುಂತಿ ಬ್ರಾಹ್ಮಣ ದಂಪತಿಗಳಿಗೆ ಏನೆಂದು ಸಮಾಧಾನಪಡಿಸಿದಳು? ಉತ್ತರ, ಕುಂತಿ ಬ್ರಾಹ್ಮಣ ದಂಪತಿಗಳಿಗೆ ಅವರ ಮಗನ ಬದಲು ತನ್ನ ಐವರು ಮಕ್ಕಳಲ್ಲಿ ಒಬ್ಬನನ್ನು ಆಹಾರಕ್ಕಾಗಿ ಕಳುಹಿಸಿಕೊಡುವಂತೆ ಭರವಸೆ ನೀಡಿ ಸಮಾಧಾನಪಡಿಸಿದಳು.
ಐದನೇ ಪ್ರಶ್ನೆ, ಕುಂತಿ ಭೀಮನಿಗೆ ಏನೆಂದು ಹೇಳಿದಳು? ಉತ್ತರ, ಕುಂತಿಯು ಭೀಮನಿಗೆ ಎಲ್ಲ ವಿಷಯ ತಿಳಿಸಿ ನಾಳೆ ನಿನಗೆ ಮೃಷ್ಟಾನ್ನ ಭೋಜನ, ಹೊಟ್ಟೆ ತುಂಬ ಊಟ ಮಾಡಬಹುದೆಂದು ಹೇಳಿದಳು. ಆರನೇ ಪ್ರಶ್ನೆ, ಭೀಮನು ರಾಕ್ಷಸನನ್ನು ಏನೆಂದು ಕೂಗಿ ಕರೆದನು? ಉತ್ತರ, ಭೀಮನು ರಾಕ್ಷಸನನ್ನು ಎಲವೋ ಕುನ್ನಿ ಕೂಳಿದೆ, ತಿನ್ನು ಬಾ ಎಂದು ಕರೆದನು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಏಕಚಕ್ರ ಊರಿನ ಜನರು ಭಯದಲ್ಲಿ ಏಕೆ ಬದುಕುತ್ತಿದ್ದರು? ಉತ್ತರ, ಏಕಚಕ್ರ ಊರಿನ ಸಮೀಪದ ಬೆಟ್ಟದಲ್ಲಿ ಬಕಾಸುರನೆಂಬ ರಾಕ್ಷಸನು ವಾಸವಾಗಿದ್ದನು. ಅವನಿಗೆ ಹಸಿವಾದಾಗ ಊರಿನೊಳಗೆ ನುಗ್ಗಿ ಸಿಕ್ಕ ಸಿಕ್ಕ ಜನರನ್ನು ಕೊಂದು ತಿನ್ನುತ್ತಿದ್ದನು. ಆದ್ದರಿಂದ ಆ ಊರಿನ ಜನರು ಭಯದಲ್ಲಿ ಬದುಕುತ್ತಿದ್ದರು. ಎರಡನೇ ಪ್ರಶ್ನೆ, ಏಕಚಕ್ರ ಊರಿನ ಜನರು ರಾಕ್ಷಸನೊಂದಿಗೆ ಯಾವ ಒಪ್ಪಂದ ಮಾಡಿಕೊಂಡಿದ್ದರು? ಉತ್ತರ, ಏಕಚಕ್ರ ಊರಿನ ಜನರು ರಾಕ್ಷಸನಿಗೆ ದಿನದಿನವೂ ಸರದಿಯಂತೆ ಒಬ್ಬರ ಮನೆಯಿಂದ ಒಂದು ಬಂಡಿ ಅನ್ನ, ಎರಡು ಬಲಿಷ್ಠ ಹೋರಿಗಳು ಮತ್ತು ಒಬ್ಬ ಮನುಷ್ಯನನ್ನು ಒಪ್ಪಿಸಬೇಕು ಎಂದು ಒಪ್ಪಂದ ಮಾಡಿಕೊಂಡಿದ್ದರು. ಮೂರನೇ ಪ್ರಶ್ನೆ, ಭೀಮನು ರಾಕ್ಷಸನ ಬಳಿ ಯಾವ ಸಿದ್ಧತೆಗಳೊಂದಿಗೆ ಹೊರಟನು? ಉತ್ತರ, ಭೀಮನು ನಸುಕಿನಲ್ಲಿಯೇ ಎದ್ದನು. ಬೇಗ ಬೇಗ ಸ್ನಾನಾದಿಗಳನ್ನು ಮಾಡಿ ವೀರಗಚ್ಚೆ ಹಾಕಿ ಸಿದ್ಧನಾದನು. ಬಂಡಿಯಲ್ಲಿ ಬಗೆ ಬಗೆಯ ಆಹಾರವನ್ನು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ತುಂಬಿ ಇಡಲಾಗಿತ್ತು. ಹಾಲು, ಮೊಸರು, ತುಪ್ಪದ ಗಡಿಗೆಗಳನ್ನು ಒಪ್ಪವಾಗಿ ಜೋಡಿಸಿಕೊಂಡು ರಾಕ್ಷಸನ ಬಳಿಗೆ ಹೊರಟನು. ನಾಲ್ಕನೇ ಪ್ರಶ್ನೆ, ರಾಕ್ಷಸನ ಬಳಿಗೆ ಹೊರಟ ಭೀಮನು ತನ್ನ ಹಸಿವನ್ನು ಹೇಗೆ ನೀಗಿಸಿಕೊಂಡನು? ಉತ್ತರ, ರಾಕ್ಷಸನ ಬಳಿಗೆ ಹೊರಡುವಾಗ ಅಡುಗೆಯ ಸುವಾಸನೆ ಭೀಮನ ಹಸಿವನ್ನು ಕೆರಳಿಸಿತು. ಹೋರಿಗಳನ್ನು ನಿಧಾನವಾಗಿ ಹೋಗಲು ಬಿಟ್ಟನು. ಒಂದೊಂದಾಗಿ ಭಕ್ಷ್ಯಗಳನ್ನು ಸವಿಯತೊಡಗಿದ. ದೊಡ್ಡ ದೊಡ್ಡ ತುತ್ತುಗಳನ್ನು ಮಾಡುತ್ತಾ ಚೆಂಡಿನಂತೆ ಹಾರಿಸುತ್ತಾ ಮೋಜಿನಿಂದ ಊಟ ಮಾಡಲು ತೊಡಗಿದ. ಮಧ್ಯ ಮಧ್ಯದಲ್ಲಿ ಹಾಲು, ತುಪ್ಪ ಗಡಿಗೆಗಳನ್ನು ಎತ್ತಿ ಎತ್ತಿ ಕುಡಿದನು. ಮುಕ್ಕಾಲು ಪಾಲು ಬಂಡಿಯ ಅನ್ನವನ್ನು ಭೀಮನೇ ಮುಗಿಸಿದನು.
ಐದನೇ ಪ್ರಶ್ನೆ, ಭೀಮನು ರಾಕ್ಷಸನಿಗೆ ಹೇಗೆ ಕೋಪ ಭರಿಸಿದನು? ಉತ್ತರ, ಭೀಮನು ರಾಕ್ಷಸನಿಗೆ ಎಲವೋ ಕುನ್ನಿ, ಕೂಳಿದೆ ತಿನ್ನು ಬಾ ಎಂದು ಕರೆದನು ಮತ್ತು ಭೀಮ ತಿಂದು ಮಿಕ್ಕಿದ್ದನ್ನು ತಿನ್ನು ಬಾ ಎಂದು ಏಕವಚನದಲ್ಲಿ ಕರೆದುದಕ್ಕೆ ಕೋಪ ಮಾಡಿಕೊಂಡನು. ಮತ್ತು ಭೀಮನು ಅನ್ನದ ದೊಡ್ಡ ದೊಡ್ಡ ತುತ್ತನ್ನು ಹಾರಿಸುತ್ತಾ ಬಾಯಲ್ಲಿ ಹಿಡಿಯುತ್ತಿದ್ದನು. ರಾಕ್ಷಸನನ್ನು ನೋಡಿ ಭಕ್ಷ್ಯಗಳನ್ನು ತೋರಿಸಿ ಅಣಕಿಸತೊಡಗಿದನು. ಬಕಾಸುರ ಕೋಪದಿಂದ ಎರಡು ಕೈ ಮುಷ್ಟಿಕಟ್ಟಿ ಭೀಮನ ಬೆನ್ನಿಗೆ ಗುದ್ದನ್ನು ಕೊಟ್ಟನು. ಭೀಮ ಆ ಏಟಿಗೆ ನಗುತ್ತಾ, ಇಷ್ಟೇನಾ ನಿನ್ನ ಶಕ್ತಿ ಎಂದು ಹಂಗಿಸಿದನು. ಹೀಗೆ ಭೀಮನು ರಾಕ್ಷಸನಿಗೆ ಕೋಪ ಭರಿಸಿದನು. ಆರನೇ ಪ್ರಶ್ನೆ, ಭೀಮನು ರಾಕ್ಷಸನೊಂದಿಗೆ ಹೇಗೆ ಹೋರಾಡಿದನು? ಉತ್ತರ, ಭೀಮನ ಮೇಲೆ ರಾಕ್ಷಸನು ಏರಿ ಬಂದನು. ಒಬ್ಬರನ್ನೊಬ್ಬರು ಗುದ್ದಿದರು. ಬೆಟ್ಟದ ಬಂಡೆಗಲ್ಲುಗಳನ್ನು ಎತ್ತಿ ಬಿಸಾಡಿದರು. ಮರಗಳನ್ನು ಬೇರು ಸಹಿತ ಕಿತ್ತು ಒಬ್ಬರ ಮೇಲೊಬ್ಬರು ಎಸೆದರು. ಕೊನೆಗೆ ಭೀಮ ಬಕಾಸುರನ ಮುಖಕ್ಕೆ ಏಟನ್ನು ಕೊಟ್ಟನು. ಬಕಾಸುರ ರಕ್ತವನ್ನು ಕಾರುತ್ತಾ ಸತ್ತು ಬಿದ್ದನು. ಮುಂದಿನ ಭಾಗ, ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಬರೆಯಿರಿ. ಮೊದಲನೆಯ ಮಾತು, ನಾಳೆ ನಿನಗೆ ಮೃಷ್ಟಾನ್ನ ಭೋಜನ, ಹೊಟ್ಟೆ ತುಂಬ ಊಟ ಮಾಡಬಹುದು. ಈ ಮಾತನ್ನು ಕುಂತಿಯು ಭೀಮನಿಗೆ ಹೇಳಿದಳು. ಎರಡನೆಯ ಮಾತು, ಎಲವೋ ಕುನ್ನಿ ಕೂಳಿದೆ ಬಾ. ಈ ಮಾತನ್ನು ಭೀಮನು ರಾಕ್ಷಸನಿಗೆ ಹೇಳಿದನು. ಮೂರನೆಯ ಮಾತು, ಇಷ್ಟೇನಾ ನಿನ್ನ ಶಕ್ತಿ? ಈ ಮಾತನ್ನು ಭೀಮನು ರಾಕ್ಷಸನಿಗೆ ಹೇಳಿದನು. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ಕೊಟ್ಟಿರುವ ನಾಲ್ಕು ಆಯ್ಕೆ ಉತ್ತರಗಳಿಂದ ಸರಿಯಾದುದನ್ನು ಆರಿಸಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಪಾಂಡವರ ಸಂಖ್ಯೆ. ಆಯ್ಕೆಗಳು ಮೂರು, ನಾಲ್ಕು, ಐದು, ಆರು. ಸರಿಯಾದ ಉತ್ತರ ಐದು. ಎರಡನೆಯ ಪ್ರಶ್ನೆ, ಬ್ರಾಹ್ಮಣ ದಂಪತಿಗಳು ಡ್ಯಾಶ್ ಬಲಿ ಆಗುತ್ತಿರುವುದಕ್ಕೆ ದುಃಖಿಸಿದರು. ಆಯ್ಕೆಗಳು ಮಗ, ಹೋರಿ, ಗಾಡಿ, ಭೀಮ. ಸರಿಯಾದ ಉತ್ತರ ಮಗ.
ಮೂರನೇ ಪ್ರಶ್ನೆ, ರಾಕ್ಷಸನ ಬಳಿಗೆ ಹೊರಟ ಭೀಮನನ್ನು ಜನರು ಡ್ಯಾಶ್ ನೋಡುತ್ತಿದ್ದರು. ಆಯ್ಕೆಗಳು: ಭಯದಿಂದ, ಅಚ್ಚರಿಯಿಂದ, ದುಃಖದಿಂದ, ಸಂತೋಷದಿಂದ. ಸರಿಯಾದ ಉತ್ತರ ಅಚ್ಚರಿಯಿಂದ. ನಾಲ್ಕನೇ ಪ್ರಶ್ನೆ, ಏಕಚಕ್ರ ಊರಿನ ಜನರು ಡ್ಯಾಶ್ ಜೊತೆ ಒಪ್ಪಂದ ಮಾಡಿಕೊಂಡಿದ್ದರು. ಆಯ್ಕೆಗಳು: ಕುಂತಿಯ, ರಾಕ್ಷಸನ, ಭೀಮನ, ಬ್ರಾಹ್ಮಣನ. ಸರಿಯಾದ ಉತ್ತರ ರಾಕ್ಷಸನ. ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ಗಮನಿಸಿರಿ. ಸಿಕ್ಕ ಸಿಕ್ಕ, ದಿನ ದಿನವೂ, ಬೇಗ ಬೇಗ. ಈ ರೀತಿಯ ಪದಗಳನ್ನು ದ್ವಿರುಕ್ತಿ ಎಂದು ಕರೆಯಲಾಗುತ್ತದೆ. ನಾವು ಮಾತನಾಡುವಾಗ ಭಾವನೆಗಳ ತೀವ್ರತೆ ಹೆಚ್ಚಾದಾಗ ಈ ರೀತಿಯ ಪದಗಳನ್ನು ಬಳಸುತ್ತೇವೆ. ಪ್ರಸ್ತುತ ಪಾಠದಲ್ಲಿ ಈ ರೀತಿಯ ಪದಗಳು ಬಹಳಷ್ಟು ಬಾರಿ ಬಳಕೆ ಆಗಿವೆ. ಅವುಗಳನ್ನು ಗಮನಿಸಿ ಪಟ್ಟಿ ಮಾಡಿರಿ. ಅಂತಹ ದ್ವಿರುಕ್ತಿ ಪದಗಳು: ಚಿಕ್ಕ ಚಿಕ್ಕ, ದಿನ ದಿನ, ನಗು ನಗುತ್ತಾ, ಒಂದೊಂದಾಗಿ, ದೊಡ್ಡ ದೊಡ್ಡ, ಮಧ್ಯ ಮಧ್ಯ, ಎತ್ತಿ ಎತ್ತಿ, ಗಡ ಗಡ, ಒಬ್ಬರನ್ನೊಬ್ಬರು. ಮುಂದಿನ ಭಾಗ. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಸಿದ್ಧನಾಗು. ಮುಂದೆ ನಡೆಯಲಿರುವ ವಾರ್ಷಿಕ ಪರೀಕ್ಷೆಗೆ ಸಿದ್ಧನಾಗುತ್ತಿದ್ದೇನೆ. ತ್ಯಾಗಿ. ತಾಯಿ ತನ್ನ ಮಕ್ಕಳಿಗೋಸ್ಕರ ತ್ಯಾಗಿಯಾಗಿರುತ್ತಾಳೆ. ಸಂತಸ ಪಡು. ಇನ್ನೊಬ್ಬರ ಏಳಿಗೆಯನ್ನು ಕಂಡು ಸಂತಸ ಪಡಬೇಕು. ಪಾರಾಗು. ಕೃಷ್ಣನ ಸಹಾಯದಿಂದ ಅರ್ಜುನನು ಶತ್ರುಗಳಿಂದ ಪಾರಾದನು. ಕೊಂಡಾಡು. ಪ್ರಕೃತಿ ಸೌಂದರ್ಯವನ್ನು ನಾವು ಕೊಂಡಾಡುತ್ತೇವೆ. ಮುಂದಿನ ಭಾಗ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಸ್ನಾನಾದಿ, ಸ್ನಾನ ಪ್ಲಸ್ ಆದಿ. ವೀರಗಚ್ಚೆ, ವೀರ ಪ್ಲಸ್ ಕಚ್ಚೆ. ಇನ್ನೊಬ್ಬ, ಇನ್ನು ಪ್ಲಸ್ ಒಬ್ಬ. ಕೆಳಗಿಳಿದು, ಕೆಳಗೆ ಪ್ಲಸ್ ಇಳಿದು. ಬಂಡೆಗಲ್ಲು, ಬಂಡೆ ಪ್ಲಸ್ ಕಲ್ಲು. ಮುಂದಿನ ಭಾಗ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಭಯ, ನಿರ್ಭಯ. ಬಲಿಷ್ಠ, ಶಕ್ತಿಹೀನ. ದುಃಖ, ಸುಖ.
ಸಮಾಧಾನ, ಅಸಮಾಧಾನ. ಧೈರ್ಯ, ಅಧೈರ್ಯ. ಮುಂದಿನ ಭಾಗ. ಈ ಕೆಳಗಿನ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಬಂಡಿ, ಗಾಡಿ, ವಾಹನ, ಚಕ್ಕಡಿ. ಹಿಂಡು, ಗುಂಪು, ಸಮೂಹ, ಸಂದಣಿ. ಹೋರಿ, ಎತ್ತು, ಗೂಳಿ, ಬಸವ. ಮುಂದಿನ ಭಾಗ. ಈ ಕೆಳಗಿನ ಪದಗಳಿಗೆ ವಿಭಿನ್ನ ಅರ್ಥ ಬರುವ ಪದಗಳನ್ನು ಬರೆಯಿರಿ. ಹಿಂಡು, ಗುಂಪು, ನೋಯಿಸುವುದು, ಸತ್ವ ತೆಗೆಯುವುದು. ಕಾರು, ವಿಷಕಾರು, ಹಿಂಸಿಸುವುದು, ವಾಹನ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ.